ನಮಸ್ತೆ, ramastories ಗೆ ಸ್ವಾಗತ. ಚಿಕ್ಕ ಮಕ್ಕಳಿರೋವಂಥ ಮನೆಯಲ್ಲಿ ತಂದೆ ತಾಯಿದು ಒಂದೇ ಚಿಂತೆ ಆಗಿರುತ್ತೆ, ನನ್ನ ಮಗು ಜಾಸ್ತಿ ನಿದ್ದೆ ಮಾಡ್ತಿಲ್ಲ, ಬೇಗ ನಿದ್ದೆ ಮಾಡ್ತಾ ಇಲ್ಲ, ಹೆಚ್ಚು ಹೊತ್ತು ಮಲಗ್ತಾ ಇಲ್ಲ, ನಾನು ಏನು ಮಾಡಬೇಕು, ಜಾಸ್ತಿ ನಿದ್ದೆ ಮಾಡಬೇಕು ಅಂದರೆ ಏನು ಮಾಡಬೇಕು, ಇದೇ ಆಗಿರುತ್ತೆ. ಅದಕ್ಕೋಸ್ಕರ ನಾನಿವತ್ತು ಕೆಲವೊಂದು ಸಲಹೆನ ಕೊಡೋಣ ಅಂಥೇಳಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನೀವೇನಾದರೂ ನಮ್ಮ ಚಾನಲ್ನ ಮೊದಲನೇ ಬಾರಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲನೇದಾಗಿ ಮಕ್ಕಳು ಚೆನ್ನಾಗಿ ನಿದ್ದೆ ಮಾಡಬೇಕು ಅಂದರೆ ಮಕ್ಕಳಿಗೆ ಹೊಟ್ಟೆ ತುಂಬಿರಬೇಕು. ಆದ್ದರಿಂದ ಅವ್ರನ್ನ ಮಲಗಿಸೋದಕ್ಕಿಂತ ಮುಂಚೆ ಹಾಲು ಕುಡಿಸೋದಾಗಲಿ ಅಥವಾ ಹೊಟ್ಟೆ ತುಂಬ ಊಟ ಮಾಡಿಸೋದಾಗಲಿ ಮಾಡಬೇಕು. ಇದರಿಂದ ಮಕ್ಕಳು ನಿದ್ದೆನಲ್ಲಿ ಅರ್ಧದಲ್ಲೇ ಎದ್ದೇಳೋದು ಕಡಿಮೆ ಆಗುತ್ತೆ, ಹಸಿವಿಂದ ಎದ್ದೇಳೋದಿಲ್ಲ, ಹೆಚ್ಚು ಹೊತ್ತು ಮಲಗೋ ಅಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಅದೇ ರೀತಿ ಮಕ್ಕಳು ಮಲಗುವಾಗ ಅವರ ರೂಮ್ ಯಾವ ಥರ ಇರಬೇಕು ಅಂತಂದರೆ ಸ್ವಲ್ಪ ಕತ್ತಲೆಯಲ್ಲೇ ಇರಬೇಕು. ಒಂದು ಡಿಮ್ ಲೈಟ್ ಇದ್ದರೆ ಸಾಕಾಗುತ್ತೆ, ಹೆಚ್ಚಿನ ಬೆಳಕು ಬೇಕಾಗಿಲ್ಲ ಮಕ್ಕಳಿಗೆ, ಅವ್ರಿಗೇನು ಭಯ ಆಗೋದಿಲ್ಲ. ಆದ್ದರಿಂದ ಅವರಿಗೆ ಆ ಎನ್ವಿರಾನ್ಮೆಂಟ್ ಕ್ರಿಯೇಟ್ ಆಗಬೇಕು, ಕತ್ತಲಾಗಿದೆ ನಾನು ಮಲಗಬೇಕು ಅಂತ ಅವರಿಗೆ ಅನಿಸ್ಬೇಕು, ಗೊತ್ತಾಗುತ್ತೆ ಅವರಿಗೆ. ಆದ್ದರಿಂದ ಕತ್ತಲೆ ಇರೋವಂಥ ರೂಮು ಒಂದು ಡಿಮ್ ಲೈಟ್ ಇದ್ದರೆ ಸಾಕಾಗುತ್ತೆ. ಮತ್ತು ಮಕ್ಕಳು ಹಗಲೊತ್ತಲ್ಲಿ ಹೆಚ್ಚು ಆಟ ಆಡಬೇಕು, ಫಿಸಿಕಲ್ ಆ್ಯಕ್ಟಿವಿಟೀಸಲ್ಲಿ ತೊಡಗಿರಬೇಕು. ಆವಾಗ ಮಕ್ಕಳಿಗೆ ಸುಸ್ತಾಗುತ್ತೆ, ನಾನು ಮಲಗಬೇಕು ಅಂತ ಅನಿಸುತ್ತೆ. ನಾವೇ ಆಗಲಿ ಹೆಚ್ಚು ಫಿಸಿಕಲ್ ಆ್ಯಕ್ಟಿವಿಟೀಸಲ್ಲಿ ತೊಡ್ಕೊಂಡ್ವಿ ಅಂತಂದರೆ ಹೋಗಿ ಮಲಗಿದ್ರೆ ಸಾಕಪ್ಪ ಅಂತ ಅನ್ಸೋದಿಲ್ವ, ಅದೇ ಥರ ಮಕ್ಕಳು ಕೂಡ. ಹಾಗಾಗಿ ಹೆಚ್ಚು ಹೊತ್ತು ಆಟ ಆಡೋದನ್ನು ಅಭ್ಯಾಸ ಮಾಡಿಸಿ ಬೆಳಿಗ್ಗೆ ಹೊತ್ತು. ಆಗ ನೈಟು ತುಂಬ ಚೆನ್ನಾಗಿ ಮಲಗ್ತಾರೆ ಮಕ್ಕಳು. ಮತ್ತು ಕೆಲವೊಬ್ಬರು ಮಕ್ಕಳನ್ನ ಮಲಗಿಸೋದಕ್ಕೆ ಗಾಬರಿ ಪಡುವಂಥ ಕತೆಗಳನ್ನು ಹೇಳೋದು, ಆಮೇಲೆ ಆ ಗುಮ್ಮ ಬಂತು, ಅದು ಬಂತು, ಇದು ಬಂತು ಅಂತ ಹೇಳಿ ಮಲಗಿಸೋದು, ಇದನ್ನೆಲ್ಲ ಮಾಡ್ತಾರೆ. ಮಕ್ಕಳು ಮಲಗ್ತಾರೆ ನಿಜ ಗಾಬರಿ ಪಡ್ಕೊಂಡು, ಆದರೆ ಅವರು ನಿದ್ದೆನಲ್ಲಿ ಗಾಬರಿ ಪಡ್ಕೊಂಡು ಎದ್ದೇಳೋ ಅಂಥದ್ದು, ಬೆಚ್ಚಿ ಬಿದ್ದು ಎದ್ದು ಅಳೋ ಅಂಥದ್ದು ಇದೆಲ್ಲ ಜಾಸ್ತಿ ಆಗುತ್ತೆ. ಆದ್ದರಿಂದ ಮಲಗಿಸ್ಬೇಕಾದ್ರೆ ಚಿಕ್ಕ ಮಕ್ಕಳಾದರೆ ಒಂದು ಮೆಲೋಡಿಯಸ್ ಹಾಡುಗಳನ್ನು ಹಾಡಿ ಮಲಗಿಸೋದು ಉತ್ತಮ. ಸ್ವಲ್ಪ ದೊಡ್ಡ ಮಕ್ಕಳಾದರೆ ಅವರಿಗೆ ಒಳ್ಳೊಳ್ಳೆ ಕತೆಗಳನ್ನು ಹೇಳಿ ಮಲಗಿಸಿದ್ರೆ ತುಂಬ ಚೆನ್ನಾಗಿ ನಿದ್ದೆ ಮಾಡ್ತಾರೆ, ಬೇಗನೂ ಕೂಡ ನಿದ್ದೆ ಮಾಡ್ತಾರೆ. ಮತ್ತು ಮಕ್ಕಳು ಕೆಲವೊಂದು ಸೈನ್ಸ್ನ ತೋರಿಸ್ತಾರೆ, ನಿದ್ದೆ ಬಂದಾಗ ಆಕಳಿಸುವಂಥದ್ದು, ಕಣ್ಣು ಉಜ್ಜೋದು, ತುಂಬ ಅಳೋದು, ಇದನ್ನೆಲ್ಲ ಮಾಡ್ತಾರೆ. ಅದು ನಿಮ್ಮ ತಂದೆ ತಾಯಿಯಾಗಿ ನಿಮಗೆ ಗೊತ್ತಿರುತ್ತೆ. ಅದನ್ನು ನೋಡಿ ಮಕ್ಕಳನ್ನು ಆವಾಗ ಮಲಗಿಸಿದ್ರೆ ತುಂಬ ಬೇಗ ನಿದ್ದೆ ಮಾಡ್ತಾರೆ. ಮತ್ತು ಮಕ್ಕಳು ಮಲಗಿದ ಮೇಲೆ ತಂದೆ ತಾಯಿ ಬೇರೆ ಕೆಲಸದಲ್ಲಿ ತೊಡ್ಕೊಂಡ್ಬಿಡ್ತಾರೆ. ಆಗ ಸೊಳ್ಳೆ ಕಚ್ಚಿ ಇಲ್ಲ ಡೈಪರ್ ಒದ್ದೆ ಆಗಿಬಿಟ್ಟು ಎದ್ದೇಳುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಮಲಗಿದ ಮೇಲೆ ಸೊಳ್ಳೆ ಪರ್ದಾನ ಹಾಕುವಂಥದ್ದು ಮತ್ತು ಡೈಪರ್ನ ಚೇಂಜ್ ಮಾಡುವಂಥದ್ದು ಇಂಥದ್ದೆಲ್ಲ ಮಾಡಬೇಕಾಗುತ್ತೆ. ಮಲಗಿಸೋವಾಗ ಮಕ್ಕಳಿಗೆ ಆದಷ್ಟು ಲೂಸಾಗಿರುವಂಥ ಬಟ್ಟೆಗಳನ್ನ ಹಾಕಿ, ಟೈಟಾಗಿದ್ದರೆ ಏನಾಗುತ್ತೆ ಅಂದರೆ ಅವರಿಗೆ ಮೈಕೈ ನೋವು ಬರುವಂಥದ್ದು, ಇಲ್ಲೆಲ್ಲ ಬೆನ್ನು ನೋವು ಬರುವಂಥದ್ದು, ಹೀಗೆಲ್ಲ ಆಗಿಬಿಟ್ಟು ಬೇಗ ಎದ್ದೇಳುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಲೂಸಾಗಿರೋ ಬಟ್ಟೆಗಳನ್ನ ಹಾಕಿ ಮಲಗಿಸಿ, ಆಗ ಮಕ್ಕಳು ತುಂಬ ಚೆನ್ನಾಗಿ ನಿದ್ದೆ ಮಾಡ್ತಾರೆ.
ಈ ರೀತಿಯೆಲ್ಲ ಮಾಡೋದ್ರಿಂದ ತುಂಬ ಹೆಚ್ಚು ಕಾಲನೂ ಮಲಗ್ತಾರೆ, ಬೇಗನೂ ಮಲಗ್ತಾರೆ. ಈ ಸಲಹೆ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಕೊಟ್ಟು ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ. ನಾನು ಹಾಕೋಂಥ ಎಲ್ಲ ವೀಡಿಯೋಸು ನಿಮಗೆ ತಲುಪುತ್ತೆ. Thank you.